ankola shiruru ಗುಡ್ಡಕುಸಿತದಿಂದ ನದಿ ತಟದಲ್ಲಿ ಉಳುವರೆ ಗ್ರಾಮದ ಆರು ಮನೆ ಸಂಪೂರ್ಣ ಕೊಚ್ಚಿ ಹೋಗಿದೆ. ಅವರಿಗೆಲ್ಲ ಸುರಕ್ಷಿತ ಸ್ಥಳದಲ್ಲಿ ಮನೆ ನಿರ್ಮಿಸಿಕೊಡಬೇಕೆಂಬ ಆಗ್ರಹ ಎಲ್ಲೆಡೆ ಕೇಳಿಬರುತ್ತಿದೆ.
ankola ತಾಲೂಕಿನ ಶಿರೂರಿನಲ್ಲಿ ಸಂಭವಿಸಿದ ಗುಡ್ಡ ಕುಸಿತದ ಭೀಕರತೆ ಆ ಭಾಗದಲ್ಲಿ ಅಷ್ಟೇ ದುಷ್ಪರಿಣಾಮ ಬೀರಿದೆ. ಗಂಗಾವಳಿ ನದಿಯ ಇನ್ನೊಂದು ತೀರಕ್ಕೆ ಹೊಂದಿಕೊಂಡಿರುವ ಉಳುವರೆ ಗ್ರಾಮದ ಜನರ ಜೀವನವನ್ನೇ ಕಂಗೆಡಿಸಿದೆ. ಜಿಲ್ಲಾ ಹಾಲಕ್ಕಿ ಒಕ್ಕಲಿಗರ ಸಂಘದ ಅಧ್ಯಕ್ಷ ಮತ್ತು ರಾಜ್ಯ ಪ್ರಶಸ್ತಿ ಪುರಸ್ಕೃತ ಹೆಸರಾಂತ ನಾಟಿ ವೈದ್ಯ ಬೆಳ್ಳಂಬಾರದ ಹನುಮಂತಗೌಡ ನೇತೃತ್ವದಲ್ಲಿ ಸಂಘದ ಪದಾಧಿಕಾರಿಗಳು ಮತ್ತು ಹಾಲಕ್ಕಿ ಸಮಾಜದ ಪ್ರಮುಖರು ಇತ್ತೀಚೆಗೆ ಉಳುವರೆ ಗ್ರಾಮಕ್ಕೆ ಭೇಟಿ ನೀಡಿದರು. ಈ ವೇಳೆ ಹಾಲಕ್ಕಿ ಒಕ್ಕಲಿಗರ ಸಂಘದ ಜಿಲ್ಲಾಧ್ಯಕ್ಷ ಹನುಮಂತಗೌಡ ಮಾತನಾಡಿ, ಶಿರೂರು ಗುಡ್ಡ ಕುಸಿತದ ಭೀಕರತೆಗೆ ಈಗಾಗಲೇ ಪುಟಾಣಿ ಕಂದಮ್ಮಗಳು ಸೇರಿ ಎಂಟು ಜೀವಗಳು ಬಲಿಯಾಗಿವೆ. ಉಳಿದ ಮೂವರ ಪತ್ತೆಗೆ ಕಾರ್ಯಾಚರಣೆ ನಡೆಸಿದ್ದರೂ ಕೆಲ ಕಾರಣಗಳಿಂದ ಈವರೆಗೂ ಸಾಧ್ಯವಾಗಿಲ್ಲ. ಬಡವರಿಗೆ ಒಂದು ನ್ಯಾಯ, ಉಳ್ಳವರಿಗೆ ಒಂದು ನ್ಯಾಯ ಎನ್ನುವಂತಾಗಿರುವುದು ನಮ್ಮೆಲ್ಲರ ದೌರ್ಭಾಗ್ಯ ಎಂದರೂ ತಪ್ಪಿಲ್ಲ ಎಂದು ವಿಷಾದಿಸಿದರು.
ಅವರಿಗೆ ಈಗ ಎಲ್ಲ ಸಂದರ್ಭದಲ್ಲಿ ಐದು ಲಕ್ಷ ಕೊಡ್ತಾ ಇದ್ರು ಹಿಂದೆ, ಅದು ಕೂಡ ಈಗ ಕಾಲಮಾನ ತುಟ್ಟಿಯಾಗಿದೆ. ಆ ಆ ದುಡ್ಡು ಸಾಕಾಗುವುದಿಲ್ಲ. ಈಗ ಮತ್ತೆ ಕಡಿಮೆ ಮಾಡಿದ್ದಾರೆ ಅಂತ ಹೇಳಿದ್ರೆ ನಮಗೆ ತುಂಬ ನೋವಿನ ಸಂಗತಿ ಇದು, ತುಂಬ ದುರದೃಷ್ಟಕರ. ಈ I I R B ಅವರು ಈ ಕ ಕೆಲಸ ನಮಗೆ ಈಗೇನು ಪರಿಹಾರ ಕೊಡಬೇಕು, ಅವರು I R B ಅವರು ನಿಂತು ನಮ್ಮ ಮನೆಯನ್ನು ಕಟ್ಕೊಡ್ಬೇಕು ನಮ್ಮ ಸಮಾಜದವರಿಗೆ. ಇಲ್ಲಾಂದರೆ ನಾವು ಅವ್ರ ಮೇಲೆ ಕೇಸ್ ಹಾಕಲಿಕ್ಕೆ ನಾವು ರೆಡಿ ಆಗ್ತಾ ಇದ್ದೇನೆ. ಹಾಗಾಗಿ ಈ ಈ ಜನಾಂಗದವರಿಗೆ ಮತ್ತು ಜಾಗವನ್ನು ಸಪ್ರೇಟಾಗಿ ಎತ್ತರದ ಮೇಲೆ ಕೊಡಬೇಕು. ಯಾವುದೇ ಕಾರಣಕ್ಕೆ ಇಲ್ಲಿ ಅವರು ಒಂದು ಗುಂಟೆ ಎರಡು ಗುಂಟೆಯಲ್ಲಿ ಇರುವಂಥ ಜನರಿಗೆ ಯಾರು ಹೇಳ್ತಾ ಇದ್ದಾರೆ, ಇವರು ಮತ್ತೆ ಅಲ್ಲಿ ಜಮೀನು ಕೊಟ್ಟರೆ ಇಲ್ಲಿ ಜಮೀನು ಬಿಟ್ಕೊಡೋದು ಯಾವ ಕಾನೂನಿದೆ, ಎಲ್ಲಿದೆ? ಇಂಥ ಬಡವರದ್ದು ಜಮೀನು ಯಾರಿಗೆ ಬೇಕಾಗಿದೆ? ಇಂಥದ್ದೆಲ್ಲ ನೀವು ಅನ್ಯಾಯದ ಮಾತು ಸರ್ಕಾರದವ್ರು ಹೇಳಬೇಡ್ರಿ. ನೇರವಾಗಿ ನಮ್ಮ ಜನಾಂಗಕ್ಕೆ ಅನ್ಯಾಯದನ್ನು ಮ ಜಮೀನು ಕೊಡ್ರಿ, ಮನೆ ಕಟ್ಕೊಡಿ.
ಬೆಳಸೆ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಶಂಕರ್ ಗೌಡ ಮಾತನಾಡಿ, ಸರ್ಕಾರ ಇಲ್ಲಿಯ ನಾಗರಿಕರಿಗೆ ಯೋಗ್ಯ ಪರಿಹಾರ ನೀಡಬೇಕು, ಮನೆ ಕಟ್ಟಿಕೊಡುವ ಕೆಲಸ ಮಾಡಬೇಕು. ಸರ್ಕಾರ ನೀಡಿದ ಹಣವನ್ನ ಬಿಟ್ಟು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಮತ್ತು ಐಆರ್ಬಿ ಕಂಪನಿ ಹೆಚ್ಚಿನ ಪರಿಹಾರ ನೀಡಬೇಕು ಎಂದರು.
ಒಂದು ಇಪ್ಪತ್ತು, ಸೆಂಟ್ರಲ್ ಒಂದು ಇಪ್ಪತ್ತು, ಎರಡು ನಲ್ವತ್ತು ಕೊಡ್ತಾರಂತೆ. ಮತ್ತು ನೀರು ಹೋಗುದವರಿಗೆ ಆರೂವರೆ ಸಾವಿರ ಕೊಡ್ತಾರೆ. ಇದು ಮನೆ ಫೌಂಡೇಶನ್ಗೂ ಸಾಲೋದಿಲ್ಲ. ಈಗಾಗಲೇ ಎಲ್ಲವನ್ನು ಕಳ್ಕೊಂಡಿದ್ದಾರೆ. ಈಗಾಗಲೇ ಕನಿಷ್ಠ ಒಂದು ಹತ್ತು ಲಕ್ಷ ರೂಪಾಯಿದೆಲ್ಲ ಸರ್ಕಾರನೇ ಮುಂದೆ ನಿಂತು ಈ ಎಲ್ಲ ಮನೆಯನ್ನ ಕಟ್ಕೊಡ್ಬೇಕಂತ ನಮ್ಮ ಸಮಾಜದ ವತಿಯಿಂದ ಎಲ್ಲರೂ ಕಳಕಳಿಯಾಗಿ ಕೇಳ್ಕೊಳ್ತೇವೆ. ಈ ಆದರೂ ಈ ಎರಡು ಲಕ್ಷ ನಲವತ್ತು ಸಾವಿರ ರೂಪಾಯಿ ಯಾವ ಲೆಕ್ಕದಲ್ಲೂ ಸಾಕಾಗುವುದಿಲ್ಲ. ಅವ್ರ ಕಷ್ಟ ಎಲ್ಲವನ್ನೂ ಕಳ್ಕೊಂಡಿದ್ದಾರೆ. ಸರ್ಕಾರ ವಿಶೇಷವಾಗಿ ಅನುದಾನ ಮಂಜೂರಿ ಮಾಡಿಸಿ ಒಂದು ಹತ್ತು ಲಕ್ಷ ರೂಪಾಯಿವರೆಗೂ ಮನೆಯನ್ನು ಕಟ್ಕೊಡ್ಬೇಕಂತ ಮನವಿಗಳು ಮಾಡ್ತೇವೆ.
ಜಿಲ್ಲಾ ಸಂಘದ ಪ್ರಮುಖ ಬಿಎಸ್ ಗೌಡ ಮಾತನಾಡಿ, ಹೆದ್ದಾರಿ ಕಾಮಗಾರಿ ಹೆಸರಿನಲ್ಲಿ ಪ್ರಕೃತಿಯನ್ನ ಹಾಳುಗೆಡವಿ ವಿಕೃತಿ ನಡೆಸಿರುವುದರಿಂದ ಈ ರೀತಿ ಹಾನಿ ಸಂಭವಿಸಿದೆ. ನಮ್ಮ ಸಮಾಜದ ಬಡ ಜನರು ಮನೆಗಳನ್ನ ಕಳೆದುಕೊಂಡಿದ್ದಾರೆ. ಇವರಿಗೆಲ್ಲ ಸರ್ಕಾರ ನ್ಯಾಯ ದೊರಕಿಸಿಕೊಡಬೇಕು ಎಂದರು.
ಈ ಕುರಿತಂತೆ ಯೋಚಿಸಬೇಕಾದಿದೆ. ಸರ್ಕಾರ ಅತಿ ಹೆಚ್ಚಿನ ಸಹಾಯ ಸಹಕಾರಗಳನ್ನು ಕೊಟ್ಟು ಅತ್ಯಂತ ಮತ್ತು ನಮ್ಮ ಸಮುದಾಯದಲ್ಲಿ, ಹಾಲಕ್ಕಿ ಸಮುದಾಯದಲ್ಲಿ ಯಾರಿಗೂ ಕೂಡ ಏನಾದರೂ ಕೊಟ್ಟುಕೊಂಡು ಅವರಿಗೆ ಯಥಾಸ್ಥಿತಿಯಲ್ಲಿ ಒಂದು ನಾಲ್ಕು ವರ್ಷ ಬದುಕಲಿಕ್ಕೆ ಏನಾದರೂ ಅವಕಾಶ ಮಾಡ್ತಕ್ಕಂಥ ಒಂದು ತಾಕತ್ತು ನಮ್ಮವರಿಗಿಲ್ಲ. ಆದ್ದರಿಂದ ಎಲ್ಲವನ್ನೂ ಕೂಡ ನಾವು ಸರ್ಕಾರ ಒದಗಿಸಿಕೊಡಬೇಕು ಮತ್ತು ಎಲ್ಲರೂ ಕೂಡ ಇದರಲ್ಲಿ ಭಾಗಿಯಾಗಿ ಅವರ ಬೆಂಬಲಕ್ಕೆ ನಿಲ್ಲಬೇಕು ಅಂತ ಹೇಳಿ ಆಶಿಸ್ತೇನೆ.
ಬೆಳ್ಳಂಬಾರ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಮಹಾದೇವ್ ಗೌಡ ಮಾತನಾಡಿ, ನಮ್ಮ ಹಾಲಕ್ಕಿ ಜನಾಂಗದವರಿಗೆ ತೊಂದರೆಯಾಗಿದೆ. ಇದು ಪ್ರಕೃತಿ ವಿಕೋಪ ಎನ್ನುವುದಕ್ಕಿಂತ ರಸ್ತೆ ಅಗಲೀಕರಣ ಮಾಡುವಾಗ ಗುಡ್ಡ ಕೊರೆದಿರುವುದರಿಂದ ಆಗಿದ್ದು, ತಕ್ಷಣ ಸಂಬಂಧಿಸಿದವರು ಮನೆ ನಿರ್ಮಿಸಿಕೊಡುವಂತಾಗಲಿ ಎಂದರು. ಮನೆ ಕಳೆದುಕೊಂಡವರ ಪರವಾಗಿ ನೀಲಾಗೌಡ ಮತ್ತು ಇಂದ್ರಾಗೌಡ ನೊಂದು ನುಡಿದು ಸರ್ಕಾರ ನಮಗೆ ಸುರಕ್ಷಿತ ಸ್ಥಳದಲ್ಲಿ ಮನೆ ನಿರ್ಮಿಸಿಕೊಡಲಿ ಎಂದರು.
ಇಲ್ಲಿ ನಡೆದ ಘಟನೆ ನನಗೆ ಗೊತ್ತಿದೆ. ಯಾಕೆ ಅಂದರೆ ಅಲ್ಲಿ ಒಂದು ಎರಡು ಮೂರು ಟ್ಯಾಂಕರ್ ಇತ್ತು ನಿತ್ಯ. ಆ ಗುಡ ಕುಸಿತು. ಕುಸಿದ ನಂತರ ನಾನು ಮನೆ ಹತ್ರ ಇದೆ ಅಲ್ಲಿ ಹೊರಬದಿಗೆ ಟ್ಯಾಂಕರ್ ಗಾಡಿ ಬಂದುಬಿಡ್ತು. ಎಲ್ಲಿ ಹೊಳೆಗೆ ಹೊಳೆಗೆ ಗಾಡಿ ಬಂದ ಮೇಲೆ ಈ ಟಾರ್ ಕಂಬ ಇದೆಯಲ್ಲ ಮೇಲ್ದು, ಅದು ಏಕದಮ್ ಅದಾಗ್ಬಿಡ್ತು, ಬಿದ್ದೋಗ್ಬಿಡ್ತು. ಬಿದ್ದು ಹೋಗಿ ಏಕದಮ್ ಹೊಳೆಯಲ್ಲಿ ಬಿತ್ತದು. ಹೊಳೆಯಲ್ಲಿ ಬಿದ್ದೇ ಇಲ್ಲ. ಹೊಳೆ, ಈ ಹೊಳೆ ಏನಿದೆ ಗೊತ್ತಿದ್ರಿ, ಹೊಳೆಯಲ್ಲಿ ನೀರೇ ಇಲ್ಲ ಆ ನಮೂನಿ. ಇಲ್ದಿರ ಈ ರೀತಿ ಆಗುವುದಿಲ್ಲ. ತೆಂಗಿನ ಮರ ನೋಡಿ, ಎಲ್ಲ ತೆಂಗಿನ ಮರ ನೋಡಿ, ಎಲ್ಲ ಪಿಚಿಂಗ್ ಕಲ್ಲು ಕಲ್ಲು. ಇದೆಲ್ಲ ಮಾಡ್ತೆ ಯಾರು ಯಾರು ಮಾಡ್ದ ಅಂತ ಕೇಳ್ತೀನಿ. ಆ ಪ್ರಕರಣದಲ್ಲಿ ನನ್ನ ಹೆಂಡತಿ, ನನ್ನ ಮಗಳು, ನಾನು ಸತ್ತು ಹೋಗಿ ಹುಟ್ಟು ಬಂದೆ.
ಒಟ್ಟಿನಲ್ಲಿ ಉಳುವರೆ ಸಂತ್ರಸ್ತರ ಗೋಳನ್ನ ಅರ್ಥೈಸಿಕೊಂಡು ನೊಂದ ಕುಟುಂಬಗಳ ಅಳಲಿಗೆ ಸ್ಪಂದಿಸಬೇಕಿದೆ. Vismaya news, Vilas Nayak, Ankola.